ಇದು ನನ್ನ ಶೂ ಸ್ಟ್ಯಾಂಡ್ ಏನೈತಲ್ಲ, ಅಲ್ಲೇ ಕುಂತೈತ.
ಹಾಂ ಹಾಂ, ಒಟ್ಟು ಎಲ್ಲಿ ಹೊರಗೆ ಹೋಗಿಲ್ಲ ರೀ?
ಹಾ, ಅದಕ್ಕೆ ನೋಡ್ಕೊಂಡು ಕುಂತಿದ್ವಿ.
ಆ ಕಡೆ ಹೋಗಿಲ್ಲ.
ಅದು ಹುಷಾರಣ ನೋಡ್ಕೊಂಡೆ. ನಾನು ನೋಡಿಲ್ಲ, ಇವ್ರು ನೋಡ್ಯಾರ, ನಾ ಒಳಗಿದ್ದೆ.
ಈಗ ಈಗ ನೀವು ನೋಡಿರಿ ಈಗ?
ಹಾ, ಆಂಟಿ ಹೇಳಿದ್ರ.
ನಾವು ಹ್ಞೂ ರೀ.
ಹಾಂ ಹಾಂ, ಇಲ್ಲಿ ಇಲ್ಲಿ ಚಪ್ಪಲಿ ಒಳಗೆ.
ಐತನ ಸಣ್ಣದ?
ಆಯ್ತು ಆಯ್ತು ಆಯ್ತು. ನಾಗರಾವ್ರೇನಾ? ಹಾಂ, ಹೌದು ಹೌದು ರೀ, ನಾಗರಾವ್.
ನಾಗರವ್ರೆ.
ಓಕೆ.
ಸ್ವಲ್ಪ ಒಂದು ಐತ್ರಿ, ಒಂದು ಡಬ್ಬ ಸಿಗ್ತೈತಿ.
ಅದು ಡಬ್ಬಿ ಏನ್ರ ಅಂತದ?
ಡಬ್ಬಿ ರೀ, ಚಾಕ್ಲೇಟ್ ಡಬ್ಬ ಅದು ಅಂತ ಇರ್ತಾರೆ. ಹಾಂ,
ಇದು ತಗೊಂಡ್ರ.
ಹಾ, ಇದ ತಗೊಂಡ್ಬಿಡ್ರಣ, ಇಲ್ಲೈತಲ್ಲ.
ಇದು ಬರಂಗಿಲ್ಲ.
ಅಲ್ಲಲ್ಲ, ಅಲ್ಲಿ ಇಲ್ಲಿ ಇಲ್ಲಿ ಮ್ಯಾಗ ಸಾಕ್ಸಿಂದ ಐತಲ್ಲ ಅದು.
ಒಂದು ನಿಮಿಷ, ಹಾವು ನೋಡ್ಬೇಕಲ್ಲ ಸರ್, ಹಾವು ಸ್ವಲ್ಪ ದೊಡ್ಡದೈತೆ ಅನ್ಸತ್ತೆ. ಏನು?
ಏ ದೂರ ಹಿಡ್ಕ ಕೈ ಮರೆ.
ಡಬ್ಬಿ ಇನ್ನೊಂದು ಬೇರೆ ಐತೆ ನೋಡ್ಬೋದು.
ಹಾಂ.
ಸಣ್ಣ.
ದೊಡ್ಡದೈತೆ ಸರ್.
ಐತೆ ಐತೆ, ದೊಡ್ಡದೈತೆ.
ಮತ್ತು ಕಲ್ಲು ಬಿಡ್ಕೋದೈತೆ ಸರ್ ಅದು.
ಓ, ಹಾ ಹಾ ಹಾ. ಇದೆ ಈ ಡಬ್ಬಿ ನಡೆಯಂಗಿಲ್ಲ ಹಂಗಾದ್ರೆ.
ನಡೆಯಂಗಿಲ್ಲ.
ನಡೆಯಂಗಿಲ್ಲ ಸರ್, ಅದು ಸ್ವಲ್ಪ ದೊಡ್ಡದು ಸರ್ ಅದು.
ಡಬ್ಬಿ ಐತೆ ದೊಡ್ಡ ಡಬ್ಬಿ ಅಂತ. ಹಾ ಹಾ, Vicky, welcome home. See, there are snake rescues going on. <laughs> Now they came. Last time in the office also same. Same thing. It's a big one.
Sir, ಇದು ಸ್ವಲ್ಪ ಎಳ್ಕೊರಿ, ಇದು ಸ್ಟ್ಯಾಂಡ್ ಎಳ್ಕೊರಿ, ಹೊರಗೆ ತಕೊಂಬಿಡ್ರಿ. ಇಲ್ಲಿ ನೋಡಿ ಸರ್, ಟೈಲ್ಸ್ ಬಿಡೋಕೈತ್ರಿ.
ಓ, ಒಳಗೆ ಹೋಗ್ಬಿಟ್ಟಿತ್ತು.
ಕೇವನ ಕಲ್ ತಡಿ. ಹ್ಞೂ.
ಓ, ಕಪ್ಪಿ ಐತೇನ್ರಿ ಇಲ್ಲಿ?
ಹಾಂ, ಕೊಪ್ಪಿ ಐತೆ ಸರ್.
ಹಾ ಹಾ, ನಾಗರಾವ ಇದೆ.
ಹಾಂ, ನಾಗರಾವ್ ಸರ್, ನಾಗರಾವ್.
ಅದು ಸಣ್ಣದು ಆಗ್ತದೆ. ಹಾ, ಇದಾಗ್ತದೆ, ಕರೆಕ್ಟ್. ಹಾ.
ಆಕತ್ತು.
ಹೋಲ್ ಹಾಕೊಂತಾರೆ ಸರ್, ಡಬ್ಬಿ ಒಳಗೆ ಹಾಕೊಂಡ್ರಿ ಮೊದ್ಲು ಹಾವ.
ನೋಡೋಣ. ಓ, ಏನ ಅದು?
ವಾ ವಾ
ಬರೀ ಸ್ಟ್ರಾಂಗ್ ಐತಿ ಸರ್.
ಓ,
ವಾ ವಾ.
ಭಾಳ ಸ್ಟ್ರಾಂಗ್ ಐತೆ ನೋಡ್ರಿ ಅದು.
ಹಾಂ, ಸ್ಟ್ರಾಂಗ್.
ನಾಗರಾವನ?
ನಾಗರಾವ್ ಸರ್.
ಈಗ ಎದ್ದಿತ್ತಲ್ಲ ಹಂಗೆ.
ಇದಕ್ಕೆ.
ಹಾ, ಈಗ ಎದ್ದಿತ್ತ. ಸಿ, ಹಂಗೆ ಸೌಂಡ್ ಮಾಡೋದೈತೆ ಹಂಗ. ಇಲ್ಲ ಐತೆ ನೋಡ್ರಿ, ಇಲ್ಲಿ ಹಿಡ್ಕೊಂಡ ಹಿಂಗ್ ಬಂತ್ರಿ.
ಆಂಟಿ.
ಅಂಟಿ ಹೇಳಿದ್ರೆ ನಾ ಒಳಗಿದ್ದೆ, ನೋಡೇ ಇಲ್ಲ.
ಕಪ್ಪಿ ಇದಾವ ಒಳಗ, ಕಪ್ಪಿ ಸಂಬಂಧ ಬರ್ತೈತನಲ್ಲ.
ಸೌಂಡ್ ಹೆಂಗ್ ಮಾಡ. ಹಾ,
ನಮ್ಮ ಮನ್ಯಾಗೂ ಕಪ್ಪಿ ಎಷ್ಟದವಪ್ಪ ಬರ್ತಾವ.
ಮಣ್ಣು ಹತ್ತೈತೆ ಸರ್ ಮಕ್ಕಕ್ಕೆ.
ಹಾಂ, ಒಳಗೆ ಹೊಂಟೈತ್ರಿ ಅದ.
ಓಹೋ,
ಹ್ಞೂ
ಅದ ಹೆಂಗೆ ಎದ್ರಾಗ ಹಾಕೊಂಡು ಹೋಗಿರೋದ್ನ?
ಈಗ ಬ್ಯಾಗ್ನ ಹಾಕೊಂಡು ಹೆಂಗ್ ಸೌಂಡ್ ಮಾಡೋದೈತೆ ನೋಡ್ರಿ ಹಂಗ.
ಹ್ಞೂ.
ಓ,
ನಾಗರಾಮ ಅಲ್ಲ.
ಹಾ, ನಾಗರಾವ್ರಿ.
ಹೌದು.
ಹ್ಞೂ.
ಹಾ, ನೋಡ್ರಿ.
ಹಾ, ಇದು ಐತಲ್ಲ.
Jai Shri Ram. He came near home only directly to give darshana.
Rocky ನೋಡ್ಬಾ ಇಲ್ಲಿ.
ಮಣ್ಣು ಹತ್ತೈತೆ ಸರ್ ಅದಕ್ಕೆ.
ಈ ಬೇಡ್ರಿ, ಅದು ಮತ್ತೆ ಒದರಾಗಿದ್ರಿ.
ಏನ್
ಮಣ್ಣು ಹತ್ತೈತೇನ್ರಿ ಅದಕ್ಕೆ?
ಹಾಂ,
ಹಾ,
ನೀವ್ ಎಲ್ಲಿ ಬಿಡ್ತೀರಿ ಇವ್ನ?
ಜಂಗಲ್ ಬಿಡ್ತೇವೆ ನಾವು.
ಅದೇ ಎದ್ರಾತೈತಿ ನಂಗೆ ಏನ್ರ ಮಾಡ್ತಾರ ಅಂತ ಹೇಳಿ.
ನಾಗರ ಹೋಯ್ತು ನೋಡ್ರಿ, ಹಿಡಿತೀರಿ.
ಡಬ್ಬಾಲೆ
ಮೊನ್ನೆ ಅದೇ ಬಂದಿದ್ದು.
ಎಲ್ಲಿ?
ಹಿಂಗ ಹೆಡಿ ನೋಡ್ರಿ ಅಂಟಿ, ಹೆಂಗ್ ತೆಗಿತಿತ್ತದ ಇಲ್ಲಿ ನೋಡ್ರಿ, ಇಲ್ಲಿ ಹೆಂಗ್ ಮಾಡಾಕ.
ಹಡಿತಿಲ್ಲ.
ಮೊನ್ನೆ ಇದು ಸ್ವಲ್ಪ ಹೇಳಿದ್ನಲ್ಲ, ಇದು ನಮ್ಮ ಮನ್ಯಾಗ ಇದ್ರ ಮೇಲೆ ಬಂದಿದ್ದೆ.
ಮನಿ ಒಳಗ ಬಂದಿತ್ತ?
ಮನೆ ಒಳಗೆ.
ಏ ಕಾಲ್ ನೋಡು.
ಏನಾಗುತ್ತೆ
ಇಬ್ರಿಗೆ.
ಹಾ,
ಏ ನಡಿ ಅಕ್ಕಿ.
ಬಾ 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 ಬಾ.
ಮುಚ್ಚಲೆ ಸರ್.
ಮುಚ್ಚಳ ಕೊಡು, ಮುಚ್ಚಳ ಇತ್ತಲ್ಲ. ಹಾ, ಇಲ್ಲ. ಟಾಫಿ.
ಸರ್, ಉದಿನ ಕಡ್ಡಿ ಕೊಡ್ರಿ, ತೂತ್ ಮಾಡಕ್ಕೆ ಹಚ್ಕೊಡ್ರಿ.
ಹಾ, ಇಲ್ಲೇ ಇಲ್ಲೇ ಅದ ನೋಡಿ, ಇಲ್ಲೇ ಹಚ್ಕೊಡು, ಇದು ಹಚ್ಕೊಡು.
ಇಲ್ಲ, ಹಚ್ಕೊಡ್ರಿ.
ಎಲ್ಲಿ ಡಬ್ಬಿ ಕೊಡಿಲ್ಲ, ಅದು ಬರ್ತದೆ ಬಿಟ್ಕೊಂಡೆ.
ಏನಿಲ್ಲ.
ಒಂಚೂರು ಕ್ಲೋಸ್ ಆಗಿ ನೋಡ್ತೀನಿ ಕೊಡಿ.
ಅಲ್ಲಿ ಹೊರಗಿದ್ದಾಗ ನೋಡ್ಬಿಡ್ಬೇಕಿಲ್ರಿ.
ಬೇಡ ಬೇಡ, ಹಂಗೆ ಬೇಡ, ಅದು ಹೆದರಿಕೆ ಬರ್ತಿದ್ದಲ್ಲ.
ನೀವು ಏನ್ ಹೆದ್ರದಿಲ್ ಬಿಡ್ರಿ.
ಅವ್ರು ಇದ್ದಿದ್ದಕ್ಕೆ ನಾವು ಒಂಚೂರು ಕ್ಲೋಸ್ ಆಗಿ ನೋಡ್ತೀನಿ ಕೊಡ್ರಿ ಅಂದೆ. ಇಲ್ಲಿ
ದೊಡ್ಡದು.
ಎಷ್ಟು ಆಕ್ಟಿವ್ ಐತೆ ಅಂದ್ರೆ ಅದು ನೋಡೋದು ಮ್ಯಾಲೆ ಬರಾತಿತ್ತು.
ಹ್ಮ್.
ಅದು ಗಾಳಿ ಆಡಕ್ಕೆ.
ನಿಮ್ಮ ಮಮ್ಮಿ ಇಲ್ಲ?
ಒಂಚೂರು ವಿಡಿಯೋ ಮಾಡ್ಬರ್ರಿ, ಪರ್ಣ ಕಳ್ಸು ನಂಗೆ.
ಇಲ್ಲ, ವಿಡಿಯೋ ಇದನ್ನ ಬರ್ತೈತ್ರಿ, ವಿಡಿಯೋನ ಕಳಿಸ್ತೀನಿ, ಇದನ್ನ ಹಾ ಹಾ ಕಳಿಸ್.
ಹಾಂ, ಕಳಿಸ್ತೀಯಾ? ಹಾಂ,
ಕಳಿಸ್ತೇನೆ, ಅವ್ರು ಕಳಿಸ್ತೇನೆ ಸರ್, ನಂಬರ್ ಐತೆ.
ಸಬ್ಸ್ಕ್ರೈಬ್ ಮಾಡ್ಯಾನ ಅವ್ರ ಚಾನಲ್ಗೆ, ದೊಡ್ಡ ಚಾನಲ್ ಐತೆ ಅವ್ರದ್ದು.
ಚಾನಲ್ ಬರ್ರಿ, ಯೂಟ್ಯೂಬ್
ಹೌದಾ?
ಹಾ ಹೌದು, ಯೂಟ್ಯೂಬ್ ಚಾನಲ್ ಐತೆ ಅವ್ರದ್ದು.
ಚಾನಲ್ ಐತೆ ಗೊತ್ತು.
ಅದ್ರೊಳಗೆ
ನಿಮ್ ಫ್ರೆಂಡ್ ಏನ ಇವ್ರ?
ನಮ್ಮ ಆಫೀಸ್ನಾಗೂ ಬಂದಿತ್ರಿ ಮೊನ್ನೆ, ಕರ್ಸಿದ್ದೆ ಅವ್ರಿಗೆ.
ಹೌದಾ?
ಹಾ, ನಮ್ಮ ಆಫೀಸ್ನಾಗ ಬಂದಿದೆ.
ಮೊನ್ನೆ ಏನ್ ಮಾಡಿದ್ರು ಮಿಸುವಂತ ಹಂಗೆ ಸಂಧ್ಯಾ ಕುಂತ್ಬಿಟ್ಟೈತಿ. ಬಿಸಿ ನೀರು ಸ್ವಲ್ಪ ಬಿಸಿ ನೀರು ಹಾಕಿದ್ರು.
ನಮಸ್ಕಾರ ಎಲ್ಲರಿಗೂ. ಇವತ್ತು ಅಂಬರ್ಗೋಳದಾಗ ರಕ್ಷಣೆ ಮಾಡಿದಂಥ ನಾಗರವ್ರಿ. ದಯವಿಟ್ಟು ಏನು ತಿಳಿಸೋದಪ್ಪ ಅಂತಂದ್ರೆ, ನೀವು ಆಜು ಬಾಜು ಚಪ್ಪಲಿ ಮತ್ತು ಒಳ್ಳೆ ಚಪ್ಪಲಿ ಸ್ಟ್ಯಾಂಡ್ ಇರ್ತೈತಿ, ಹೊರಗಡೆ ಚಪ್ಪಲಿ ಬಿಟ್ಟಿರ್ತೀರಿ, ಶೂ ಬಿಟ್ಟಿರ್ತೀರಿ. ದಯವಿಟ್ಟು ಸ್ವಲ್ಪ ಅವನ್ನ ಎಚ್ಚರಿಕೆಯಿಂದ ಸ್ವಲ್ಪ ಗಮನಿಸ್ರಿ ಅವನ್ನ. ಆಮೇಲೆ ನೀವು ಅವನ್ನ ಯೂಸ್ ಮಾಡಿರಿ. ಯಾಕಂದ್ರೆ ಇದು ಚಪ್ಪಲಿ ಬಿಡೋ ಸ್ಟ್ಯಾಂಡ್ ಒಳಗೆ ಇತ್ತು, ಅಂದ್ರೆ ಸ್ಟ್ಯಾಂಡ್ ಪಕ್ಕನ ಅಲ್ಲೇ ಕುಂತಿತ್ತು. ಒಂದೆರಡು ಚಪ್ಪಲಿ ಒಳಗೆ ಇದ್ರ ಬಾಲ ಇತ್ತು, ಅಂದ್ರೆ ಮಖ ಒಂದು ಕಡೆ ಇತ್ತು, ಬಾಲ ಒಂದು ಕಡೆ ಇತ್ತು. ಅವ್ರು ಚಪ್ಪಲಿ ಹಾಕೊಳಕ್ಕೆ ಹೋಗಿ ಅಲ್ಲಿ ಹೊರಗೆ ಬಂದ ಕೂಡಲೇ ನೋಡ್ಯಾರ ಇದು ಇದ್ದಿದ್ದು ಭಾಳ ಸ್ಟ್ರಾಂಗ್ ನಾಗರಾವ್ ರೀ. ದಯವಿಟ್ಟು ಚಪ್ಪಲಿ ಹಾಕೊಳೋ ಹೊತ್ನ್ಯಾಗ ಅಕ್ಕಪಕ್ಕ ಸ್ವಲ್ಪ ಗಮನಿಸ್ರಿ. ಮತ್ತು ಆದಷ್ಟು ನಿಮ್ಮ ಮನೆ ಸುತ್ತಮುತ್ತಲು ಸ್ವಚ್ಛತೆಯನ್ನು ಕಾಪಾಡ್ಕೊಳ್ರಿ. ಯಾಕಂದ್ರೆ ಇಲಿ ಕೊಪ್ಪಿಗಳಿಂದ ಹಾವುಗಳು ಬರಕ್ಕೆ ಸ್ಟಾರ್ಟ್ ಆಗ್ತಾವೆ. ಈ ಕ್ಲೈಮೇಟ್ ಸಂಬಂಧ ಬಿಸಿಲು ಜಾಸ್ತಿ ಇರೋದ್ರಿಂದ ಮತ್ತು ಅವು ವಾತಾವರಣಕ್ಕೆ ತಕ್ಕಂಥ ಅಡ್ಡಾಡ್ತಿರ್ತಾವೆ. ದಯವಿಟ್ಟು ಸ್ವಲ್ಪ ಎಚ್ಚರವಾಗಿ ಅಡ್ಡಾಡ್ರಿ. ಹಾವು ನೋಡಬೋದು ನೀವು ಯಾವ ಮನೆ ಸ್ಟ್ರಾಂಗ್ ಐತೆ ಅಂತೇಳಿ.
ಭಾಳ ಸ್ಟ್ರಾಂಗ್ ಐತ್ರಿ ಅವ, ಬೂಸ್ ತೆಗ್ಯಾಕ ಕೊಡತ್ತಿಲ್ಲ. ಹ್ಞೂ. ಅದಕ್ಕೆ ದಯವಿಟ್ಟು ಸ್ವಲ್ಪ ಎಚ್ಚರವಾಗಿರ್ರಿ. ಹಾಗಾಗಿ ಇದನ್ನು ಬಿಡ್ಬೇಕಂತೇಳಿ ತೊಗೊಂಬಂದ್ವಿ. ಇಲ್ಲಿ ರಿಲೀಸ್ ಮಾಡೋಣ್ರಿ ಇದು.